ನಾಯಿಗೆ ಬ್ರೆಡ್ ಹಾಕಿ ಮೂರುವರೆ ಲಕ್ಷ ನಾಯಿಗಳು ಬಡ ಜನರ ಮಕ್ಕಳನ್ನು ತಿಂತಾ ಉಂಟು ಬೆಂಗಳೂರಿನಲ್ಲಿ, ಅದು ವನ್ಯಜೀವಿ ಸಂರಕ್ಷಣೆ ಅಂತಾರೆ. ಈ ವನ್ಯ ವನ್ಯಜೀವಿ ನಮಗೆ ಇದನ್ನು ಆಸಕ್ತಿ ಬಂದ ಕಾಲ ಎಲ್ಲ ಸಾವಿರದ ಒಂಬೈನೂರ ಅರವತ್ತನೇ ಐವತ್ತನೇ ಇಸ್ವಿ. ಮೋಟರ್ ಸೈಕಲ್ ಹತ್ತುಕೊಂಡು ಎಲ್ಲ ಕಡೆ ಸುತ್ತಾಡಿ ವನ್ಯಜೀವಿಗಳು ನಾಶ ಆಗಿ ಹೋಗುವ ಪರಿಸ್ಥಿತಿಯಲ್ಲಿತ್ತು. ನಾವು ತುಂಬ ಸಂರಕ್ಷಿಸ್ತಾ ಇದ್ದೆವು ಕಾನೂನು ಬರೋ ಮೊದಲು. ಇದೆಲ್ಲ ಕತೆ ನಾನು ನಂಬುವುದಿಲ್ಲ, ಯಾಕಂದರೆ ನಾನೇ ನೋಡಿದ್ದೇನೆ ಪುತ್ತೂರಿನಲ್ಲಿ ಹುಲಿ ಬೇಟೆಯಾಗಿ ರಸ್ತೆಯಲ್ಲಿ ಮೆರವಣಿಗೆ ಆಗ್ತಾಯಿತ್ತು. ಮುಂದೆ ಸಂರಕ್ಷಣೆ ಎಪ್ಪತ್ತನೇ ಇಸ್ವಿಯ ನಂತರ ಕಾನೂನುಗಳು ಬಂದ ಮೇಲೆ ಸ್ವಲ್ಪ ಮಟ್ಟಿಗೆ ಉದಾರ್ ಸುಧಾರಿಸ್ಕೊಂಡು ಬಂತು. ಅನಂತರ ಅನೇಕ ಬದಲಾವಣೆಗಳಾಗಿದೆ, ಅದ್ರ ಬಗ್ಗೆ ಹೇಳ್ತೇನೆ. ಆದರೆ ಮುಖ್ಯವಾಗಿ ವನ್ಯ ಸಂರಕ್ಷಣೆ ಅಂದರೆ ಏನು ಎಂಬುದೇ ಸ್ವಲ್ಪ ಅದರ ಅದರ ಬಗ್ಗೆ ಜನರ ಖಯಾಲಿ ಜಾಸ್ತಿ ಆದ ಹಾಗೆ ತಿಳುವಳಿಕೆ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆದ ಹಾಗೆ ಅನಿಸ್ತದೆ. ವೈಲ್ಡ್ ಲೈಫ್ ಅಂದರೆ ಏನು? ವೈಲ್ಡ್ ಲೈಫ್ ಅಂದರೆ ಅದಕ್ಕೊಂದು ಒಂದು ವೈಜ್ಞಾನಿಕವಾಗಿ ಒಂದು ಡೆಫಿನೇಷನ್ ಇದೆ. ಅದೇನೆಂದರೆ ಟೆರೆಸ್ಟ್ರಿಯಲ್ ಫ್ರೀ ರೇಂಜಿಂಗ್ ವರ್ಟೆಬ್ರೇಟ್, ಅಂದರೆ ಬೆನ್ನೆಲುಬಿರುವ ಪ್ರಾಣಿಗಳಾಗಿರಬೇಕು, ಕಾಡಿನಲ್ಲಿ ನೈಸರ್ಗಿಕವಾಗಿ ಬದುಕ್ತಿರಬೇಕು, ಕಾಡಿನಲ್ಲಿಯ ಇದು ಸಮುದ್ರದ ಪ್ರಾಣಿಗಲ್ಲ. ಟೆರ್ ಟೆರೆಸ್ಟ್ರಿಯಲ್ ಅಂದರೆ ಭೂಮಿ ಮೇಲೆ. ಈ ಶಬ್ದಕ್ಕೆ ವನ್ಯಜೀವಿ ಅಂತ ಭಾಳ ಸ್ಪೆಸಿಫಿಕ್ ಡೆಫಿನೇಷನ್ ಇದೆ. ಈಗ ನಾವು ವನ್ಯಜೀವಿ ಅಂತ ಹೇಳ್ತೇವೆ, ನಾಯಿಗೆ ಬ್ರೆಡ್ ಹಾಕಿ ಮೂರುವರೆ ಲಕ್ಷ ನಾಯಿಗಳು ಬಡ ಜನರ ಮಕ್ಕಳನ್ನು ತಿಂತಾ ಉಂಟು ಬೆಂಗಳೂರಿನಲ್ಲಿ, ಅದು ವನ್ಯಜೀವಿ ಸಂರಕ್ಷಣೆ ಅಂತಾರೆ. ಕಾಡಿನಲ್ಲಿರುವ ವನ್ಯಜೀವಿಯನ್ನು ನೋಡೋ ಬದಲು ಲಂಟಾನದಲ್ಲಿ ಆನೆ ಮಾಡಿ ಅದನ್ನು ನೋಡಿ ಸಂತೋಷ ಪಡೋದು ವನ್ಯಜೀವಿ ಸಂರಕ್ಷಣೆ ಅಂತಾರೆ. ಈ ವನ್ಯಜೀವಿ ಸಂರಕ್ಷಣೆ ಏನು ಅಂತ ಸರಿಯಾಗಿ ಮಾಧ್ಯಮದಲ್ಲಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಇದರ ಬಗ್ಗೆ ಹೆಚ್ಚು ಆಳವಾಗಿ ನೋಡಿದ ಹಾಗಿಲ್ಲ. ವನ್ ವೈಜ್ಞಾನಿಕ ತಳಹದಿಯಲ್ಲಿ ನೋಡಿದರೆ ವನ್ಯಜೀವಿ ಸಂರಕ್ಷಣೆಗೆ ಒಂದು ಸ್ಪಷ್ಟವಾದ ಮೂರು ಗುರಿಗಳಿವೆ, ಇದು ಒಂದಲ್ಲ. ಒಂದೇನೆಂದರೆ ನಾಶದ, ಅದು ನಾನು ಮುಖ್ಯವಾಗಿ ಅದರ ಬಗ್ಗೆ ಮಾತಾಡ್ತೇನೆ, ಅದನ್ನು ಮೊದಲು ಹೇಳ್ತೇನೆ. ವಿನಾಶದ ಅಂಚಿಗೆ ತಲುಪಿದ ಪ್ರಾಣಿಗಳು, ಅವುಗಳ ಆವಾಸ, ಇವುಗಳನ್ನೆಲ್ಲ ರಕ್ಷಿಸೋದು ಅಂದರೆ ವನ್ಯಜೀವಿಗಳು. ನಾವು ಹತ್ತು ಸಾವಿರದ ವರ್ಷದ ಹಿಂದೆ ಪ್ರಾಣಿಗಳನ್ನು ಸಾಕು ಪಳಗಿಸುವ ಚರಿತ್ರೆ ನಮ್ಮದಿದೆ. ಆ ನಂತರ ದನ, ಒಂಟೆ, ಕತ್ತೆ, ಕುದುರೆ ಎಲ್ಲ ನಮ್ಮೊಟ್ಟಿಗೆ ಸೇರಿಸ್ಕೊಂಡಿದ್ದೇವೆ. ಆ ಪ್ರಾಣಿಗಳ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ನಾನು ಮಾತಾಡುತ್ತಿರೋದು ನೈಸರ್ಗಿಕವಾಗಿ ವನ್ಯದಲ್ಲಿ ಬದುಕ್ತಿರೋ ಪ್ರಾಣಿಗಳ ಬಗ್ಗೆ. ಇವುಗಳು ಸಂಖ್ಯೆ ಕಮ್ಮಿಯಾಗಿದೆ, ಇವುಗಳನ್ನು ಪುನಃ ತರುವುದು ಒಂದು ಗುರಿ. ಆದರೆ ಒಂದೊಂದು ಸಲ ಈ ಕೆಲ್ ಗುರಿ ತಲುಪಬೇಕಾದ್ರೆ ದಾರಿ ಬೇರೆ ಬೇರೆ ಇರ್ತದೆ, ಇತರ ಸಮಸ್ಯೆಗಳಿರ್ತದೆ. ವೈಜ್ಞಾನಿಕ ವನ್ಯಜೀವಿ ಸಂರಕ್ಷಣೆಗೆ ಇನ್ನೆರಡು ಗುರಿ ಇದೆ. ಒಂದೇನೆಂದರೆ ಈ ಎಲ್ಲ ಸಂರಕ್ಷಣೆಯು ವನ್ಯಜೀವಿಗಳನ್ನು ಪುನರ್ ಪುನರುತ್ಥಾನ ಮಾಡೋದು ಮನುಷ್ಯ ಸಮಾಜದ ನಡುವೆ ನಡಿಬೇಕಾದ ಕೆಲಸ. ಇದು ಪ್ರಾಣಿಗಳು ಮಾಡುವ ಕೆಲಸ ಅಲ್ಲ, ಇದು ನಾವು ಮಾಡುವ ಕೆಲಸ. ಏನಂದರೆ ಆಗ ವನ್ಯ ಈ ವನ್ಯ ಸಂರಕ್ಷಣೆಯ ಫಲವಾಗಿ ಕೆಲವು ಸಲ ಮನುಷ್ಯ ಸಮಾಜಕ್ಕೆ ಆಘಾತ ಬಿದ್ದಾಗ ಅದನ್ನು ಕಡಿಮೆ ಮಾಡೋದು ಒಂದು ವನ್ಯಜೀವಿ ಸಂರಕ್ಷಣೆ ಗುರಿ. ಇವತ್ತು ನಾನು ಹುಲಿಗಳ ಸಂ ಸಂರಕ್ಷಣೆಗೆ ಕೆಲಸ ಮಾಡಿದ್ದೇನೆ. ಆದರೆ ಮಹಾರಾಷ್ಟ್ರದಲ್ಲಿ ಒಂದು ಉದಾಹರಣೆ, ಒಂದು ಹುಲಿ ಆ ನೈಸರ್ಗಿಕ ಪ್ರವೃತ್ತಿಯನ್ನು ಬಿಟ್ಟು ನರಭಕ್ಷಕ ಆಯಿತು. ಹಳ್ಳಿಯವರೊಂದು ದಿನಕ್ಕೊಂದು ಒಬ್ಬರನ್ನು ಇಬ್ಬರನ್ನು ಹಿಡಿದುಕೊಂಡು ತಿಂತಾ ಇತ್ತು. ನನ್ನನ್ನು ಕೇಳಿದರು, ತಜ್ಞರಾಗಿ ನೀವೇನು ಹೇಳ್ತಿದ್ದೆ, ಅದಕ್ಕೆ ಫಸ್ಟ್ ಮೊದಲು ಗುಂಡು ಹೊಡೀರಿ, ಇದನ್ನು ತಮಾಷೆ ಆಟ ನೋಡಬೇಡಿ ನೀವು ಅಂತ ಹೇಳಿದ್ರು. ಅವರು ಮಾಡಲಿಲ್ಲ. ಅನೇಕ ಜನರನ್ನು ಅದು ಕೊಂದಿತ್ತು. ಜನ ಎಷ್ಟು ರೊಚ್ಚಿಗೆದ್ರು ಅಂದರೆ, ಈಗ ಇಲ್ಲೂ ಕೆಲವು ಘಟನೆಗಳಾಗಿದೆ, ಅಭಯಾರಣ್ಯಗಳೇ ಬೇಡ ಅಂತ ಒಂದು ರೀತಿಯ ಪ್ರಕೃತಿ ವಿರೋಧ ಬರ್ತಾ ಇದೆ. ಇದರಲ್ಲಿ ಏನು, ಇದರಲ್ಲಿ ತಪ್ಪೇನು ಅಂದರೆ ಒಂದಿದೆ. ನಾನು ಹೇಳಿದೆ, ವನ್ಯಜೀವಿ ಸಂರಕ್ಷಣೆ ಅಂದರೆ ಆ ಪ್ರಾಣಿಯ ಜಾತಿಯನ್ನು, ಸಮೂಹವನ್ನು ಉಳಿಸೋದು. ಆ ಜಾತಿಯ ಪ್ರತಿಯೊಂದು ಪ್ರಾಣಿಯನ್ನು ಉಳಿಸೋದು ವೈಜ್ಞಾನಿಕ ವನ್ಯಜೀವಿ ಸಂರಕ್ಷಣೆ ಅಲ್ಲ. ನರಭಕ್ಷಕ ಹುಲಿಯಾಗಿದ್ದರೆ ಅದನ್ನು ಎಲಿಮಿನೇಟ್ ಮಾಡಬೇಕು. ಅದನ್ನು ತಗೊಂಡು ಸಾಕೋದು, ಅದನ್ನು ಹಿಡ್ಕೊಂಡೋಗಿ ಇನ್ನು ಸಾಕಿ ಅದರಲ್ಲಿ ಒಂದಿಷ್ಟು ದುಡ್ಡು ಮಾಡ್ಕೊಳ್ಳೋದು, ಇದೆಲ್ಲ ವನ್ಯಜೀವಿ ಸಂರಕ್ಷಣೆ ಅಲ್ಲ. ಅದು ಜನರಿಗೆ ಎಮೋಷನಲ್ ಪ್ಯಾಂಡರಿಂಗ್ ಒಂಥರ. ಯಾಕಂದರೆ ಇನ್ನೊಂದು ಮಾರಲ್ ಬೇಸಿಸ್ ಇದೆ, animal welfare and animal rights. ಅದು ತಪ್ಪು ಅಂತ ನಾನು ಹೇಳೋದಿಲ್ಲ. ವೈಯಕ್ತಿಕವಾಗಿ ಪ್ರಾಣಿಗಳಿಗೆ ಹಿಂಸೆ ಆಗದ ಹಾಗೆ ನೋಡ್ಕೊಳ್ಬೇಕು, ಅದು ಹೌದು. ಆದರೆ ಅದನ್ನು ನಾವು ವಿಪರೀತಕ್ಕೆ ತಗೊಂಡು ಹೋದರೆ, ಈ ನಾಯಿಗಳ ಉದಾಹರಣೆ ನಾನು ಹೇಳಿದ್ದು, ಇಲ್ದಿದ್ರೆ ಈ ನರಭಕ್ಷಕ ಹುಲಿ ಮನುಷ್ಯರನ್ನು ತಿಂದುಕೊಂಡು ಹೋದರೂ ಅದನ್ನು ಅದು ಅದು ಅದಕ್ಕೆ ಗುಂಡು ಹೊಡೀರಿ ಅಂದರೆ ಬೊಂಬಾಯಲ್ಲಿರುವವರು ಕ್ಯಾಂಡಲ್ ಲೈಟ್ ವಿಜಿಲ್ ಮಾಡ್ತಾರೆ, ಹಳ್ಳಿಯಲ್ಲಿರುವವರು ಹುಲಿ ಹಿಡಿತಾ ಉಂಟು ದಿನ ಒಬ್ಬರನ್ನು. ಈ ವನ್ಯಜೀವಿ ವನ್ ರಕ್ಷಣೆ ವೈಜ್ಞಾನಿಕ ತಳಹದಿ ಅಂದರೆ ಪ್ರಾಣಿ ಸಮೂಹ, ಆ ಜಾತಿಯನ್ನು ಉಳಿಸೋದು ಹೊರತು ವೈ ವೈಯಕ್ತಿಕವಾಗಿ ಪ್ರತಿಯೊಂದು ಪ್ರಾಣಿಯನ್ನು ಉಳಿಸೋದು ಅಲ್ಲ. ಮೂರನೇದಾಗಿ, ಅನೇಕ ಪ್ರಾಣಿಗಳು, ಇದು ನಮ್ಮ ಭಾರತಕ್ಕೆ ಅಷ್ಟು ಪ್ರಸ್ತುತ ಅಲ್ಲ, ಆದರೆ ಅನೇಕ ಆಫ್ರಿಕಾದಲ್ಲಿ ಅನೇಕ ಕಡೆ ಪ್ರಾಣಿಗಳು ಪ್ರೋಟೀನಿಗೆ ಬಳಕೆ ಮಾಡ್ತಾರೆ ಜನ, ಪ್ರಾಣಿಗಳನ್ನು ಬೇಟೆಯಾಡಿ ತಿಂತಾರೆ. ಅಥವಾ ಮೀನುಗಾರಿಕೆ ಅದಕ್ಕೆ ಅತ್ಯುನ್ ಒಳನಾಡಿನ ಮೀನುಗಾರಿಕೆ ವೈಲ್ಡ್ ಲೈಫ್ನಲ್ಲಿ ಬರ್ತದೆ, ಇನ್ಲ್ಯಾಂಡ್ ಟೆರೆಸ್ಟ್ರಿಯಲ್ ಮೀನುಗಾರಿಕೆ ನಡೀತದೆ. ಪ್ರಾಣಿಗಳನ್ನು ಬಳಕೆ ಮಾಡೋದು ಸಹ ವನ್ಯ ಸಂರಕ್ಷಣೆ ಈ ವೈಲ್ಡ್ ಲೈಫ್ ಕನ್ಸರ್ವೇಷನ್ನ ಆ್ಯಂಬಿಟ್ನಲ್ಲಿ ಬರ್ತದೆ. ನಮ್ಮಲ್ಲಿ ಅಷ್ಟು ಪ್ರಸ್ತುತ ಅಲ್ಲದಿದ್ದರೂ ಇತರ ಕಡೆ ಅದಕ್ಕೂ ಒಂದು ಪ್ರಾಮುಖ್ಯ ಇದೆ. ಸೊ ಇದು ಇದನ್ನೆಲ್ಲ ಈ ಕಾಂಪ್ಲೆಕ್ಸಿಕ ಈ ಕಾಂಪ್ಲೆಕ್ಸಿಟಿಗಳನ್ನು ನಾವು ಮುಚ್ಚಿ ಹಾಕಿ, ನನಗೆ ಪ್ರಾಣಿಗಳ ಮೇಲೆ ಪ್ರೀತಿ, ನಾನು ಅದಕ್ಕೆ ನಾಯಿಗೆ ತಿಂಡಿ ಕೊಡ್ತೇನೆ, ಹುಲಿ ಮನುಷ್ಯರನ್ನು ತಿಂದರು ಚಪ್ಪಾಳೆ ಹೊಡಿತೇನೆ, ಲಂಟಾನದಲ್ಲಿ ಆನೆ ಮಾಡ್ತೇನೆ, ಇದೆಲ್ಲ ವನ್ಯ ಸಂರಕ್ಷಣೆ ಅಲ್ಲ, ಇದು ಯಾವುದೋ ಬೇರೆ. ಅದರಿಂದ ಕೆಲವರಿಗೆ ನಿಜ ನೈಜ ಕಾಳಜಿ ಇರ್ಬೋದು, ಅದೆಲ್ಲ ನಾನು ಪ್ರಶ್ನೆ ಮಾಡ್ತಾ ಇಲ್ಲ. ಈ ವನ್ಯಜೀವಿ ಫಿಲ್ಟರ್ ಇಲ್ಲದೆ, ಅದು ಪತ್ರಿಕೋದ್ಯಮದಲ್ಲಿರುವವರು ಈ ಫಿಲ್ಟರನ್ನು ಖಚಿತವಾಗಿ ಹಾಕದಿದ್ದರೆ ಅನಗತ್ಯ ಪ್ರಚಾರ ಬೇಡದಕ್ಕೆ ಬರ್ತದೆ, ನಿಜವಾದ ವಿಷಯಗಳು ಮುಚ್ಚಿ ಹೋಗ್ತವೆ. ಇನ್ನೊಂದು ವಿಚಾರ, ಈ ಇದನ್ನು ರಕ್ಷಿಸುವುದು ಯಾಕೆ ಯಾಕೆ ರಕ್ಷಿಸಬೇಕು? ಇವತ್ತು ನೂರೈವತ್ತು ವಾಟರ್ ಶೆಡ್ ಅದು ಇದು ಎಲ್ಲ ಹೇಳ್ತಾರೆ, ಕಾರಣಗಳಿವೆ, ಅದನ್ನು ವಿಸ್ತಾರವಾಗಿ ಹೇಳುವ ಅಗತ್ಯ ಇಲ್ಲ. ಸಂಕ್ಷಿಪ್ತವಾಗಿ ಹೇಳೋದಾದರೆ, ನಮ್ಮ ನಾನು ಒಂದು ಕಾಲದಲ್ಲಿ ಸಾಕಷ್ಟು ಉಗ್ರವಾಗಿ ಮಾಸ್ಕ್ ಮಾರ್ಕ್ಸ್ವಾದಿಯಾಗಿದ್ದೆ. ಆಗ ನನಗೊಂದು ಬಹಳ ಬೇಜಾರಾಗೋದೆಂದರೆ, ಯಾವ ಕಮ್ಯುನಿಸ್ಟ್ ಪಕ್ಷದ ಮ್ಯಾನಿಫೆಸ್ಟೋ ನೋಡಿದರೂ ಕಾಡುಗಳನ್ನೆಲ್ಲ ಕಡಿದು ವ್ಯವಸಾಯಕ್ಕೆ ಪರಿವರ್ತನೆ ಮಾಡಬೇಕು ಅಂತ ಸಿ ಪಿ ಎಮ್ ಅದೇ ಹೇಳೋದು, ಸಿ ಪಿ ಐಯು ಅದೇ ಹೇಳ್ತಿದ್ರು. ನನಗೆ ಇದೊಂದು ಒಗ್ತಿರಲಿಲ್ಲ. ಯಾಕಂದರೆ ಮುಂದೆ ವೈಜ್ಞಾನಿಕವಾಗಿ ಆ ತಿಳುವಳಿಕೆ ಬಂದು ನೈಸರ್ಗಿಕ ಭೂಪ್ರದೇಶಗಳು ಬೇಕು, ಅದರಿಂದ ಬಯೋಡೈವರ್ಸಿಟಿಯಿಂದ ಕೆಲವು ಉಪಯು ಉತ್ಪನ್ನಗಳು ಬೇಕು, ಇತರ ಕಾರಣಗಳಿಂದ, ನೈತಿಕ ಕಾರಣ ಬಿಡುವ, ಏಸ್ಥೆಟಿಕ್ಸ್ ಬಿಡುವ, ಅದಕ್ಕೆ ನಾನು ಹೋಗುವುದಿಲ್ಲ. ಅದರ ಸೌಂದರ್ಯ ಯಾವ ಬೇಲೂರು ಹಳೆಬೀಡಿಗಿಂತ ಹಳೆ ಕಾಲದಲ್ಲಿ ಅದು ಬಂದಿದೆ, ಅದನ್ನು ರಚಿಸ್ಲಿಕ್ಕೆ ಸಾಧ್ಯ ಇಲ್ಲ ಹೋದರೆ ಆ ವಿಚಾರ ಬಿಡುವ. ಈ ನಮಗೇ ಉಪಯುಕ್ತವಾಗಿ ವನ್ಯಜೀವಿಗಳನ್ನು ರಕ್ಷಿಸಬೇಕು ಅಂತ ಒಂದು, ಈಗ ಅದನ್ನು ರಷ್ಯಾವೂ ಒಪ್ತದೆ, ಚೈನಾವೂ ಒಪ್ತದೆ, ಎಲ್ಲ ಒಂದು ರೀತಿಯಲ್ಲಿ ಜಾಗತಿಕ ಕನ್ಸೆನ್ಸಸ್ ಬಂದಿದೆ. ಅದರಲ್ಲಿ ಮೂರು ಭಾಗ ಹೇಳಿದೆ. ಅದರಲ್ಲಿ ಅತಿ ಮುಖ್ಯವಾದದ್ದು ಸಂರಕ್ಷಣೆ, ರಿಕವರಿ. ಇದಕ್ಕೊಂದು ನಿಮಗೆ ದೃಷ್ಟಾಂತ ಕೊಡ್ತೇನೆ. ಇದನ್ನು ಹೇಗೆ ಮುಂದುವರಿ, ಯಾವ ದಾರಿಯಲ್ಲಿ ಮುಂದುವರಿಬೇಕು ಅನ್ನೋದು ನೆಕ್ಸ್ಟ್ ಪ್ರಶ್ನೆ ಬರ್ತದೆ. ಇದಕ್ಕೊಂದು ಉದಾಹರಣೆ ಕೊಡ್ತೇನೆ ನಾನು. ಬಿಲ್ ರೀಸ್ ಅಂತ ಇದ್ದಾರೆ, ಅವರು ಹ್ಯೂಮನ್ ಫುಟ್ ಪ್ರಿಂಟ್ ಅಂತ ಒಂದು ಭಾಳ ಕೆಲಸ ಮಾಡಿ ಅವರು ಈ ಕ್ಷೇತ್ರದಲ್ಲಿ ಭಾಳ ತಿಳುವಳಿಕೆ ಉಳ್ಳವರು. ಅವರಿಗೆ ಎಂಬತ್ತು ವರ್ಷ ಆಗಿರ್ಬೋದು ಈಗ. ಅವರು ಒಂದು ದೃಷ್ಟಾಂತ ಕೊಡ್ತಾರೆ ಇದಕ್ಕೆ. ನಾವು ಹೋಮೋಸೇಪಿಯನ್ಸ್, ನಾವು ಮನುಷ್ಯರು ಉಗಮ ಆದದ್ದು ನಮ್ಮ ಮೊದಲು ಹೋಮೋ ಎರೆಕ್ಟಸ್, ಬೇರೆ ಬೇರೆ ಥರದ ಹೋ ಹೋಮನಿಡ್ಸ್ ಇದ್ದರು. ನಾವು ಮೂರು ಲಕ್ಷ ವರ್ಷ ನಮ್ಮ ಇತಿಹಾಸ ಆಫ್ರಿಕಾದಲ್ಲಿ ಆಗಿ ಮುಂದೆ ಹರಡಿದೆವು. ಮೂರು ಲಕ್ಷ ವರ್ಷದ ಇತಿಹಾಸ ನಮಗಿದೆ. ಆ ಮೂರು ಲಕ್ಷ ವರ್ಷದ ಹಿಂದೆ ನಾವು ಇದ್ದಾಗ ನೀವು ಜಗತ್ತಿನಲ್ಲಿರುವ ಮನುಷ್ಯರನ್ನೆಲ್ಲ ಒಟ್ಟು ಹಾಕಿ ಒಂದು ತ್ರಾಸಿನಲ್ಲಿ ಹಾಕಿ ತೂಕ ಮಾಡಿದರೆ, ಮತ್ತು ಇತರ ಎಲ್ಲ ಸಸ್ತನಿ ಪ್ರಾಣಿಗಳು, ಹುಲಿ, ಆನೆ ಆಗಿ ಯಾವ್ಯಾವುದೋ ಇತ್ತು ಈ ವನ್ಯಜೀವಿಗಳು, ಪಕ್ಷಿಗಳಿಲ್ಲ, ಹುಳಗಳಿಲ್ಲ, ಪ್ರ ವಾರ್ಮ್ ಬ್ಲಡೆಡ್ Animals, ಮ್ಯಾಮಲ್ಸ್, ಅದನ್ನು ತೂಕ ಮಾಡಿದರೆ ಮನುಷ್ಯರ ತೂಕ ಕೇವಲ ಒಂದು ಪರ್ಸೆಂಟ್, ತೊಂಬತ್ತೊಂಬತ್ತು ಪರ್ಸೆಂಟ್ ಇದ್ದದ್ದು ಪ್ರಾಣಿಗಳು, ವನ್ಯಪ್ರಾಣಿಗಳು. ಹತ್ತು ಹದಿನೈದು ಸಾವಿರ ವರ್ಷ ಆಯಿತು ನಾವು ಐವತ್ತು ಸಾವಿರ ಅರವತ್ತು ಎಪ್ಪತ್ತು ಸಾವಿರದ ವರ್ಷದ ಹಿಂದೆ ಭಾಷೆ ಕಂಡು ಹಿಡಿದೆವು, ಸಂಘಜೀವಿಗಳಾದೆವು, ಬೇಟೆ ಕಲ್ತ್ಕೊಂಡೆವು, ಕೋಪರೇಟಿವ್ ಹಂಟಿಂಗ್ ಎಲ್ಲ ಕಲ್ತೆವು, ಸ್ಟೋನ್ ಏಜ್ ಟೂಲ್ಸ್ ಬಂತು. ಈ ಎಲ್ಲ ಅವಧಿಯಲ್ಲಿ ನಮ್ಮ ಪ್ರಾಬಲ್ಯ ನಿಸರ್ಗದ ಮೇಲೆ ಹೆಚ್ಚುತ್ತಾ ಹೋಯಿತು. ಹತ್ತು ಹದಿನೈದು ಸಾವಿರ ವರ್ಷಗಳ ಹಿಂದೆ ಕೃಷಿ, ಒಂದು ಕೃಷಿ ಮಾಡಿ ನಿಸರ್ಗವನ್ನು ನಮಗೆ ಬೇಕಾದ ಹಾಗೆ ಮಾರ್ಪಾಡು ಮಾಡಿಕೊಳ್ಳೋದು ಕಲ್ತ್ಕೊಂಡೆವು. ಬೆಂಕಿ ಮತ್ತು ಕೃಷಿ, ಈ ಎರಡು ಟೂಲ್ಸ್ ನಮ್ಮ ಕೈಗೆ. ಅದು ಅದ್ ಅದ್ಭುತ ತಂತ್ರಜ್ಞಾನ. ಇವತ್ತಿದ್ದು ಯಾವುದು ಅದಕ್ಕೆ ಹೋಲಿಸಿ ಅದು ಮಾಡಿದ ಮಾರ್ಪಾಡಿಗೆ ಹೋಲಿಸ್ಲಿಕ್ಕೆ ಆಗೋದಿಲ್ಲ. ಹೀಗೆ ಈ ಭೂಮಿಯನ್ನೇ ನಾವು ಪರಿವರ್ತನೆ ಮಾಡುವ ಸ್ಥಿತಿ ಬಂತು. ಎರಡನೇದಾಗಿ ಆ ಬೇಟೆಗಾರ ಮನುಷ್ಯನನ್ನು ಹಿಂಬಾಲಿಸಿ ಅಥವಾ ಅವನ ಅನುಕೂಲಕ್ಕೆ ಉಪಯೋಗವಾಗುವಂಥ ಕೆಲವು ಪ್ರಾಣಿಗಳನ್ನು ನಾವು ಪಳಗಿಸಿದೆವು. ದನ, ಕತ್ತೆ, ಕುದುರೆ, ಕೆಲವು ಕಡೆ ಒಂಟೆ, ನಾಯಿ, ಬೆಕ್ಕು, ಕೆಲವು ಪ್ರಾಣಿಗಳನ್ನು ನಾವು ಪಳಗಿಸಿದೆವು. ಆಗೇನಾಯ್ತಂದರೆ ಒಂದೇ ಸಲ ನಮ್ಮ ಈ ಅದ್ಭುತವಾದ ಟೆಕ್ನಾಲಜಿಯಿಂದ ಮತ್ತು ಅಷ್ಟರವರೆಗೆ ನಮ್ಮ ಎನರ್ಜಿ ಸೋರ್ಸ್ ಏನಿತ್ತು ಅಂಥೇಳಿ ಮೈ ಬಲದಿಂದ ಕೆಲಸ ಮಾಡಬೇಕು. ನೀವು ಆ ಕುದುರೆ ಮತ್ತು ದನದ ಜಾತಿ ಪ್ರಾಣಿಗಳನ್ನು ಬಳಸುವಾಗ ನಿಮ್ಮ ಅಶ್ವಬಲ ಜಾಸ್ತಿ ಆಯಿತು. ಅದೇ ರೀತಿ ನಿಮ್ಮ ಎನರ್ಜಿ ಸೋರ್ಸ್ ಇತ್ತು ಕಟ್ಟಿಗೆ, ಅದು ಫಸ್ಟ್ ನಮ್ಮ ಸೋರ್ಸ್. ಆ ಒಂದು ಹದಿನೈದು ಇಪ್ಪತ್ತು ಸಾವಿರ ವರ್ಷದ ಹಿಂದೆ ಹೋಗಿ ಪುನಃ ಅದೇ ತುಲನೆ ನೋಡಿದರೆ ಒಟ್ಟು ಮಾನವರ ತೂಕ ಎಷ್ಟು, ಮಾನವರು ಮತ್ತು ಅವರ ಸಂಬಂಧಿತ ಪ್ರಾಣಿಗಳು, ಡೊಮೆಸ್ಟಿಕ್ Animals ಮತ್ತು ಮನುಷ್ಯರು, ಈ ವನ್ಯ ಸಸ್ತನಿ ಪ್ರಾಣಿಗಳು, ಆ ತೊಂಬತ್ತೊಂಬತ್ತು ಒಂದು ಪರ್ಸೆಂಟ್ ಇದ್ದದ್ದು ಎಪ್ಪತ್ತು ಪರ್ಸೆಂಟು ಮೂವತ್ತು ಪರ್ಸೆಂಟ್ ಆಗಿತ್ತು. ಮೂವತ್ತು ಪರ್ಸೆಂಟು ನಾವು ನಮ್ಮ ನಮ್ಮ ಸಂಬಂಧಪಟ್ಟ ಸಾಕು ಪ್ರಾಣಿಗಳು, ಎಪ್ಪತ್ತು ಪರ್ಸೆಂಟು ವನ್ಯ ಇತ್ತು. ಅನಂತರ ಇನ್ನೂರು ಇನ್ನೂರೈವತ್ತು ವರ್ಷದ ಹಿಂದೆ ಕಲ್ಲಿದ್ದಲು ಕಂಡು ಹಿಡಿದೆವು. ಅದಾಗಿ ಐವತ್ತು ವರ್ಷದಲ್ಲಿ ಪೆ ಹೈಡ್ರೋಕಾರ್ಬನ್ಸ್ ಬಂತು. ಇದೆಲ್ಲ ಏನು, ಎಲ್ಲಿಂದ ಬಂತು? ಇದೂ ಸಸ್ಯಗಳೇ. ಸೋಲಾರ್ ಎನರ್ಜಿಯನ್ನು ಕನ್ವರ್ಟ್ ಮಾಡಿ ಫೋಟೋಸಿಂಥಸಿಸ್ಸಿಂದ ಸಸ್ಯಗಳು, ಜೀವಂತ ಸಸ್ಯಗಳನ್ನು ಆ ಸೋಲಾರ್ ಎನರ್ಜಿಯನ್ನು ಕ್ಯಾಪ್ಚರ್ ಮಾಡಿ ಅದರಿಂದ ನಮಗೆ ಈ ಶಕ್ತಿ ಬಂತು. ಎರಡನೇದಾಗಿ ಕಲ್ಲಿದ್ದಲು ಬಂದಾಗ ಹತ್ ಸತ್ತು ಹೋದ ಹಳೆಯ ಸಸ್ಯಗಳ ಮೂಲಕ ಅದು ಬಂತು. ಮುಂದೆ ಪೆಟ್ರೋಲಿಯಮ್ಮು ಅದೇ, ಡಿ ಪಿಟ್ಸ್ಬರ್ಗ್ನಲ್ಲಿ ಮೊದಲನೇ ಬಾರಿಗೆ ಪೆಟ್ರೋಲಿಯಂ ಕಡೆ ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿಯಲ್ಲಿ ಅದು ಅದೇ. ಸೊ ಇದೆಲ್ಲ ಸೋಲಾರ್ ಎನರ್ಜಿಯೇ. ನೀವೊಂದು ಮನೆ ಮೇಲೆ ಏನೋ ಹಾಕಿ ನಾನು ಸೋಲಾರ್ ಎನರ್ಜಿ ಅಂತ ಹಿಡಿಯೋದಲ್ಲ. ಈ ಎಲ್ಲ ಮೂಲಗಳು, ಅವುಗಳ ಮೂಲ ಇರುವುದು ಆ ಸ್ಫೋಟ, ಸೂರ್ಯನಲ್ಲಿ ನಡೆಯುತ್ತಿರುವ ಅಣುಶಕ್ತಿಯ ಸ್ಫೋಟ. ಸೊ ಈ ಶಕ್ತಿ ಬಂದಾಗ ಈಗ ಈಗಿನವರೆಗೆ ನಾನು ತಂತ್ರಜ್ಞಾನದ ಕತೆ ಹೇಳುವುದಿಲ್ಲ, ಪ್ರಾಬ್ಲಿ ಅದು ಅದೇ ಒಂದು ಗಂಟೆ ಆದೀತು. ಈಗ ಅದೇ ತುಲನೆ ಮಾಡಿ ನೋಡಿದರೆ ನಮ್ಮ ನಮ್ಮ domestic animals versus wild wild animals, ತೊಂಬತ್ತೇಳು ಪರ್ಸೆಂಟ್ ನಾವು ನಮ್ಮ ಪ್ರಾಣಿಗಳಿದ್ದೇವೆ, ಮೂರು ಪರ್ಸೆಂಟ್ ಅದು ಉಳ್ಕೊಂಡಿದೆ. ನೋಡಿ ಹೇಗೆ ಬದಲಾವಣೆ ಮಾಡಿದ್ದೇವೆ ಅಂತ. ನಾವು ಇದರ ಮಧ್ಯೆ ಆಧುನಿಕ ಸಮಯರು ನಾವು ಹಾಳು ಮಾಡಿದ್ದೇವೆ, ಹಿಂದಿನವರು ಉಳಿಸ್ಕೊಂಡಿದ್ರು, ಇದೆಲ್ಲ ಒಂದು ರೀತಿ ಒಂದೇ ಕತೆ. ನಾವು ಭೂ ಬಳಕೆಯನ್ನು, ಎನರ್ಜಿ ಪ್ರೊಡಕ್ಷನನ್ನು ಮೊನೊಪಲೈಸ್ ಮಾಡಿದಷ್ಟು ನಮ್ಮ ಸಂಖ್ಯೆ ಜಾಸ್ತಿ ಆಗಿದೆ, ಕ್ಯಾರಿಂಗ್ ಕೆಪಾಸಿಟಿ ಜಾಸ್ತಿ ಆಗಿದೆ. ಈಗ ಎಂಟು ಬಿಲಿಯ ಜನ ಇದ್ದೇವೆ ನಾವು. ಒಂದು. ಎರಡನೇದ್ದು ಪರ್ ಕ್ಯಾಪಿಟ ಕನ್ಸಂಪ್ಷನ್ ಜಾಸ್ತಿ ಆಗಿದೆ. ನಮ್ಮ ತಾತನ ಕಾಲದಲ್ಲಿ ಹೀಗಿತ್ತು, ಅದೆಲ್ಲ ಹೌದು. ತಾತನ ಕಾಲದಲ್ಲಿ ಅವರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಇಂಡಿಯಾದಲ್ಲಿ ಮೂವತ್ತು ವರ್ಷ ಇತ್ತು, ಈಗ ಅರವತ್ತೈದು ವರ್ಷ ಆಗಿದೆ. ಈ ಎಲ್ಲ ಬದಲಾವಣೆಗಳು ಬಂದಿದೆ, ನ್ಯೂಟ್ರಿಷನ್ ಹೆಚ್ಚಾಗಿದೆ, ಮನುಷ್ಯರ ಅಸ್ತಿತ್ವವೇ ಬದಲಾಗಿದೆ. ನಾವು ಹಳೆದನ್ನು ಹೊಗಳ್ಬೋದು, ಅದರಲ್ಲಿ ವಾಪಸ್ ಹೋಗ್ತೀಯ ಅಂತ ಒಂದು ಟೈಮ್ ಮೆಷಿನ್ ಕೊಟ್ಟರೆ ಯಾರೂ ಹೋಗೋದಿಲ್ಲ. ಸೊ ನಾವು ಈ ಸಮಸ್ಯೆಯನ್ನು ಮುಂದುವರಿಸಬೇಕಾದ್ರೆ ಈ ಹಿನ್ನೆಲೆಯಲ್ಲಿಟ್ಟುಕೊಂಡು ಆ ವನ್ಯ ರಕ್ಷಣೆಗೆ, ಈಗ ಭಾರತದಲ್ಲೇ ನೋಡಿ, ನಾವು ಹೇಳ್ತೇವೆ ವೈಲ್ಡ್ ಲೈಫು, ವೈಲ್ಡ್ ಲೈಫಿಗೆ ತುಂಬ ಪ್ರಚಾರ ಸಿಗ್ತದೆ, ಅದು ಸಿಗ್ತದೆ. ಒಟ್ಟು ನಮ್ಮ ಅರಣ್ಯ ಪ್ರದೇಶ ಇರೋದು ನಿಸರ್ಗ ರೂಪದಲ್ಲಿ ಹತ್ತಿರ ಇರೋದು ಹತ್ತು ಪರ್ಸೆಂಟ್ ನಮ್ಮ ಜ ಭೂಮಿಯಲ್ಲಿ, ನಮ್ಮ ಭಾರತದ ಜಾಗ್ರಫಿಯಲ್ಲಿ. ವನ್ಯಜೀವಿ ಸಂರಕ್ಷಣೆಗೆ ಇಟ್ಟಿರುವ ಪ್ರದೇಶ ನಾಲ್ಕು ಪರ್ಸೆಂಟ್. ನಾವು ಅದೇ ಜಾಸ್ತಿ ಅಂದರೆ ಇನ್ನು ನಿಮ್ಮದು ಏನು ಸಂಸ್ಕೃತಿ, ಟಾಲರೆನ್ಸ್ ಇದೆ, ನಮ್ಮದು ಬಹಳ ಮುಂದುವರೆದಿದ್ದೇವೆ ಅನ್ನೋದು ಇದೆಲ್ಲ ಟೊಳ್ಳು ಮಾತುಗಳಾಗ್ತದೆ. ನಾವು ಆ ಕಮಿಟ್ಮೆಂಟ್ ಏನಿರಬೇಕಂದ್ರೆ ಆ ವನ್ಯ ಪ್ರದೇಶವನ್ನು ವಿಸ್ತಾರ ಮಾಡಬೇಕು. ಯಾವ ರೀತಿಯಲ್ಲಿ ಪ್ರಾಕ್ಟಿಕಲ್ ಆಗಿ ವಿಸ್ತಾರ ಮಾಡಬೇಕು, ಇದು ಯಾವ ರೀತಿ ಮುಂದುವರಿಬೋದು ಅನ್ನೋದಕ್ಕೆ ಅದೆಲ್ಲ ತುಂಬ ಆಳವಾಗಿ ಹೋಗೋದಿಲ್ಲ. ಕೈಂಡ್ ಮೂರು ದಾರಿಗಳಿವೆ. ಒಂದಂತೂ ನನಗೆ ಒಪ್ಲಿಕ್ಕೆ ಕಷ್ಟ ಆಗ್ತದೆ, ಏನಂದರೆ ಇದಕ್ಕೆಲ್ಲ ಪರಿಹಾರ ಹಿಂದೆ ಇತ್ತು, ಸ ನನ್ನ ಅಜ್ಜನ ಕಾಲದಲ್ಲಿತ್ತು, ಇನ್ಯಾರೋ ಪುರಾಣದ ಕಾಲದಲ್ಲಿತ್ತು, ಇದು ಅದೆಲ್ಲ ಇತ್ತು ಹೌದು. ಆದರೆ ಜನಸಂಖ್ಯೆ ನಾನು ಹೇಳಿದ್ದೇನೆ, ಜನಸಂಖ್ಯೆ per capita energy consumption, G D P ನಾವು ಮಾತಾಡ್ತೇವಲ್ಲ, it's totally link to energy production. ಅದಿತ್ತು, ಕಮ್ಮಿ ಇತ್ತು, ಎಲ್ಲ ಬ್ಯಾಲೆನ್ಸ್ ಇತ್ತು ಒಂದು ರೀತಿ. ಈಗ ಇವತ್ತಿನ ಪರಿಸ್ಥಿತಿಯಲ್ಲಿ ಎಂಟು ಬಿಲಿಯ ಜನ ಬಂದು, ಮೊದಲಿಗೆ ಇದನ್ನು ಹೇಳಿದಾಗ ಇದೆಲ್ಲ ಮಾಲ್ತೂಸಿಯನ್ನು ಇದು ನಡೆಯುವುದಿಲ್ಲ, ನಮ್ಮ ತಂತ್ರಜ್ಞಾನದಿಂದ ನಾವು ಇದನ್ನು ಓವರ್ಕಮ್ ಮಾಡ್ತೇವೆ ಅಂತ. ನಾನು engineer, I am a technology optimist. ಹಿಂದೆ ಹಿಂದಿಂದರಲ್ಲಿ ಪರಿಹಾರ ಇಲ್ಲ, ಮುಂದೆ ಹೋಗಲೇಬೇಕು. ಆದರೆ ಆದರೂ ಜನಸಂಖ್ಯೆಯು ಅದಕ್ಕೆ ಅದರಲ್ಲಿ ಒಂದು ಪರ್ ಕ್ಯಾಪಿಟಲ್ ಡಿಮಾಂಡ್ ಪರ್ ಇದು ಬಹಳ ಮುಖ್ಯವಾದದ್ದು. ಅದು ಇವತ್ತು ನಮ್ಮ ಪರಿಸರವಾದ ಯಾರ ಬಾಯಲ್ಲಿ ಈ ಶಬ್ದವೇ ಬರುವುದಿಲ್ಲ. ಮೊದಲಿನ ಜನ್ರೇಷನ್ ಅದು ಸಲೀಂ ಅಲಿ ಅವರಾಗಲಿ, ಇ ಪಿ ಜಿ ಆಗಲಿ, ಇದೊಂದು ಸಮಸ್ಯೆ ಇದೆ ಅಂತ ಇವತ್ತು ನಮಗೆ ಎಷ್ಟು ಮಟ್ಟಿಗೆ ಒಂದು ಭ್ರಮೆ ಇದೆ ಅಂದರೆ ಆ ಸಮಸ್ಯೆ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಸೊ ಇದಕ್ಕೆ ಎರಡು ಮೂರು ಪರಿಹಾರಗಳು ನನಗೆ ಒಂದು ರೀತಿಯಲ್ಲಿ ಅನಿಸ್ತದೆ. ಒಂದು, ಐದು ನಿಮಿಷ ಎರಡು ನಿಮಿಷ ಮಾತಾಡ್ಬೋದು.
ಒಂದು ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯವರೆಗೆ ಒನ್ ಈ ಸಂರಕ್ಷಣೆ ಕನ್ಸರ್ವೇಷನ್ ಅಂದರೆ ಏನಿತ್ತು ಅಂದರೆ, ಅದರಲ್ಲಿ ನಿರತರಾಗಿದ್ದವರು ಒಂದೋ ಮೊದಲು ಬೇಟೆಗಾರರಾಗಿದ್ದವರು ಅಥವಾ ಸಲೀಂ ಅಲಿಯವರ ಥರ ಪಕ್ಷಿ ವೀಕ್ಷಕರು. ಅದು ನಮಗಿಂತ ಹಿಂದಿನ ತಲೆಮಾರಿನವರು ನಿಸರ್ಗದ ಬಗ್ಗೆ ತಿಳುವಳಿಕೆ ಇತ್ತು, ಅದನ್ನು ರಕ್ಷಿಸಬೇಕಷ್ಟೆ, ಅದರಿಂದ ಆಚೆ ಏನಾಗ್ತದೆ ಅಂತ ಅವರು ಗಮನ ಹರಿಸಿರಲಿಲ್ಲ. ಮುಂದೆ ಈ ಪೊಲ್ಯೂಷನ್ನು ಇದೆಲ್ಲ ಬಂದಾಗ ಇನ್ನೂ ಜನಸಮೂಹ ಸಂರಕ್ಷಣೆಗೆ ಸೇರಿಕೊಂಡ್ರು. ಎನ್ವೈರ್ಮೆಂಟಲಿಸಮ್ ಅಂತ ಬಂತು. Conservation is different from environmental. ಈ ಎನ್ವೈರ್ಮೆಂಟಲಿಸಮ್ನಲ್ಲಿ ಬಂದವರು ಹೆಚ್ಚಿನವನು ನಿಸರ್ಗ ಪ್ರೇಮದ ಬ್ಯಾಕ್ಗ್ರೌಂಡಿಂದ ಬಂದವರಲ್ಲ, ಸಾಮಾಜಿಕ ಕಾಳಜಿಯಿಂದ ಬಂದವರು, ಲಾಯರ್ಗಳು, ಬೇರೆ ಬೇರೆ. ಡಬ್ಲ್ಯೂ ಡಬ್ಲ್ಯೂ ಎಫ್ನ ಚೇರ್ಮನಲ್ಲಿ ಒಬ್ಬರು ಲಾಯರ್ ಆದರು. ಸೊ ಇದು ಈ ಬದಲಾವಣೆಯಲ್ಲಿ ಬಡತನ, ಕಾಲೋನಿಯಲ್ ಹಿಸ್ಟ್ರಿ ಇತ್ತು, ಬಡತನ ಇತ್ತು. ಆಫ್ರಿಕಾದಲ್ಲಿ ಕಿತ್ತು ತಿನ್ನುವ ಬಡತನ ಇತ್ತು. ಅರ್ಧ ಜನಸಂಖ್ಯೆ, ಅರ್ಧ ಭಾರತ ಮತ್ತು ಚೈನಾ ಎರಡೇ ಸೇರಿಸಿದರೆ ಸಾಕು. ಇದರಿಂದ ಹೊರಲಿಕ್ಕೆ ಹೊರಗೆ ಬರಲಿಕ್ಕೆ ಅಭಿವೃದ್ಧಿ ಬೇಕು, ಡೆವಲಪ್ಮೆಂಟ್ ಬೇಕು. ನಾವು ಬರೀ ಡೆವಲಪ್ಮೆಂಟ್ ಬೇಡ ಅಂದರೆ ಆ ವಾದವನ್ನು ನನ್ನ ಜೀವಮಾನದಲ್ಲಿ ಮೂರು ಮೂರು ವೇವ್ಸ್ ನೋಡಿದ್ದೇನೆ ನಾನು. ನಮ್ಮ ತಂದೆಯವರ ಆ ಕಾಲದಲ್ಲಿ ಗಾಂಧಿಯವರು ಬಂದು ಇದನ್ನು ಪ್ರೀಚ್ ಮಾಡಿದರು, ನಾವು ಇದನ್ನೆಲ್ಲ ಮೆಟೀರಿಯಲ್ ಆಸ್ಪಿರೇಷನ್ಸ್ ಬಿಟ್ಟು ಬಿಡುವ, ಅವರೇ ಬಟ್ಟೆ ಹೊಲ್ದುಕೊಳ್ಳೋದು ಎಲ್ಲ ಒಂದು ಭಾಳ ಸರಳ ಒಂದು ಬದುಕಬೇಕು ಅಂತ ಪ್ರೀಚ್ ಮಾಡಿದರು. ನಮ್ಮ ತಂದೆಯವರು ಸೈಕಲ್ ಹೊಡ್ಕೊಂಡು ಖಾದಿ ಮಾರಿ ಅದು ಮಾಡಿ ಇದು ಮಾಡಿ ಎಲ್ಲ ಆರು ವರ್ಷದಲ್ಲಿ ಅದನ್ನು ಕೈ ಎತ್ತಿ ಬಿಟ್ಟರು. ಇದು ಹೇಳಲಿಕ್ಕಾಗ್ತದೆ, ಮಾಡಲಿಕ್ಕಾಗೋದಿಲ್ಲ ಅಂತ ಅವರು ವಿಶ್ವೇಶ್ವರಯ್ಯನವ್ರ ಥರ ನಮ್ಮ ತಂದೆಯವರು ಅದರಿಂದ ಸ್ವಲ್ಪ ದೂರ ಹೋದರು. ಈ ಆ ಜನ್ರೇಷನ್, ನಮ್ಮ ಜನ್ರೇಷನ್, ನನಗೀಗ ಎಪ್ಪತ್ತೈದು ವರ್ಷ ಇದು ಬಂತು. ಈ ಪಾಶ್ಚಾತ್ಯ ದೇಶಗಳಲ್ಲಿ ರಾಕ್ ಮ್ಯೂಸಿಕ್ಕು, ಹಿಪ್ಪಿಗಳು, ಇದೆಲ್ಲ ಪಾಶ್ಚಾತ್ಯ ಎಕ್ಸೆಸಸ್ ಬೇಡ, ಎಲ್ಲೋ ಆಶ್ರಮ ಕಟ್ಟಿ ಕೂತ್ಕೊಳ್ಳೋದು, ಕೂದಲು ಉದ್ದ ಬಿಡೋದು, ಸ್ನಾನ ಮಾಡಲಿಕ್ಕಿಲ್ಲ, ಇದೆಲ್ಲ ಮಾಡಿದ ಕೂಡಲೇ ಒಂದು ರೀತಿಯ ಇಂಪ್ಯಾಕ್ಟ್ ಕಮ್ಮಿ ಆಗ್ತದೆ ಅಂತ ಆ ಕೌಂಟರ್ ಕಲ್ಚರ್ ಅಂತ ಎಲ್ಲಿ ಹೋಯ್ತು ಈಗ ಅದು? ಅದೆಲ್ಲ biggest rock music is the biggest business. ಅದರ ಸೋಷಲ್ ಇಂಪ್ಯಾಕ್ಟ್ ಏನೂ ಇರಲಿಲ್ಲ. ಕಮ್ಯುನಿಸ್ಟ್ ಚೈನಾದಲ್ಲಿಯೂ ಮಾವ ತುಂಬ ಪ್ರಯತ್ನ ಮಾಡಿದರು, ಗಾಂಧೀಜಿಯವರ ಥರನೇ, ಬಟ್ ದೊಣ್ಣೆ ಹಿಡ್ಕೊಂಡು ಕೈಯಲ್ಲಿ ರೆಡ್ ಗಾರ್ಡ್ಸ್ ಅದೆಲ್ಲ, ಅಲ್ಲಿಯೂ ನಡೀಲಿಲ್ಲ. ಸೊ ನಾನು ನೋಡಿದಲ್ಲೆಲ್ಲ ಇದು ಹೇಳೋದು ಸುಲಭ, ಆಚರಣೆ ಕಷ್ಟ. ಸೊ ತಂತ್ರಜ್ಞಾನವನ್ನು ಬಿಟ್ಟು ಬಿಡಿ, ಅದನ್ನು ಮುಂದುವರಿಸಬೇಡಿ ಅನ್ನೋದು ಒಪ್ಪುವುದಿಲ್ಲ. ಆದರೆ ಈ ಡೆವಲಪ್ಮೆಂಟ್ ಎಲ್ಲ ಕಡೆ ಬೇಕು ಅನ್ನುವಾಗ ನನಗೆ ಪ್ರೊಫೆಸರ್ ಆಗಿದ್ದವರು ಜಾನ್ ರಾಬಿನ್ಸನ್ ಅಂತ ಬಹಳ ಬುದ್ಧಿಶಕ್ತಿ ಉಳ್ಳವರು, ಅವರು ಒಂದು ಆಲ್ಟರ್ನೇಟ್ ಪ್ರಪೋಸಲ್ ಏನು ಕೊಟ್ಟರಂದರೆ, ನಾವು ಸಸ್ಟೈನೇಬಲ್ ಡೆವಲಪ್ಮೆಂಟ್ ಎಲ್ಲ ಕಡೆ ಬೇಕು ಅನ್ನೋದು ಬೇಡ, ಸಸ್ಟೈನೇಬಲ್ ಲ್ಯಾಂಡ್ಸ್ಕೇಪ್ ಅಂತ ನೋಡುವ. ಕೆಲವು ಪ್ರದೇಶಗಳನ್ನು ಪೂರ್ತಿ ನಿಸರ್ಗ ಸಂರಕ್ಷಣೆಗೆ ಬಿಡಿ, ಅದು ಎಷ್ಟು ಎನ್ನುವುದು ಸಾರ್ ಸಾರ್ವಜನಿಕ ನಿರ್ಧಾರ. ಇನ್ನು ಕೆಲವು ಪ್ರದೇಶಗಳಲ್ಲಿ ಸ್ವಲ್ಪ ಮಟ್ಟಿಗೆ ವನ್ಯ ಸಂರಕ್ಷಣೆ, ಸ್ವಲ್ಪ ಮಟ್ಟಿಗೆ ಕೃಷಿ ಎರಡೂ ನಡಿಬೋದು. ಮೂರನೇದಾಗಿ ಕೆಲವು ಭೂಪ್ರದೇಶದಲ್ಲಿ ನಿಮಗೆ ಏನು ಬೇಕೋ intensive energy production, intensive agriculture ಅಥವಾ intensive experimental land management, industrial big society Singapore ಥರ. ಸೊ ಭೂಭಾಗಗಳನ್ನು ನಾವು ಈ ರೀತಿ ವಿಂಗಡಿಸಿ ಇದು ಮೂರನ್ನು ಉಪಯೋಗಿಸ್ಬೇಕು ಮೂ ಅಂತ. ಇನ್ನೊಂದು idea breakthrough institute Stewart Brand ಅಂತ ಇದ್ದರು ಅವರು, ಈ ಹಿಪ್ಪಿ ಕೌಂಟರ್ ಕಲ್ಚರ್ನ ದೊಡ್ಡ ಗುರು, ಈಗ ಎಂಬತ್ತೆರಡು ವರ್ಷ ಅವರಿಗೆ. ಅವರು ಹೋಲ್ ಅರ್ತ್ ಕ್ಯಾಟಲಾಗ್ ಅಂತ ಬರೆದಿದ್ರು ಆಗ. ಅದು ಒಂದು ಥರ ಬೈಬಲ್ ಥರ ಹಿಪ್ಪಿಗಳಿಗೆ, ಅದರಲ್ಲಿ ಎಲ್ಲ ಬೆಳಿಗ್ಗೆ ಎದ್ದರೆ ಏನು ಮಾಡಬೇಕು, ಏನು ಯಾವ ಥರ ಬಟ್ಟೆ ಹಾಕಿ ಎಲ್ಲ ಇತ್ತು. ಇವತ್ತು ಸ್ಟೀವರ್ಟ್ ಗ್ರ್ಯಾಂಡ್ ಟೂ ತೌಸಂಡ್ ಟೆನ್ನಲ್ಲಿ ಒಂದು ಬುಕ್ ಬರೆದ್ರು, ಹೋಲ್ ಅರ್ತ್ ಡಿಸಿಪ್ಲಿನ್ ಅಂತ. ಇದೆಲ್ಲ ನಾನು ಬರೆದಿರೋದು ನಾನ್ಸೆನ್ಸು, ನನಗೀಗ ಅರ್ಥ ಆಗಿದೆ. ನಾವೇನು ಮಾಡಬೇಕಂದ್ರೆ ಒಂದು ಹ್ಯೂಮನ್ ವೆಲ್ಫೇರ್ ಬೇಕು, ಇನ್ನೊಂದು ಕಡೆ ನಮಗೆ ನ್ಯಾಚುರಲ್ ಸಿಸ್ಟಮ್ಸು ಬೇಕು. ಸೊ ಒಂದು ಪವರ್ಫುಲ್ ಟೂಲ್ ಏನಂದರೆ ಅದನ್ನೆರಡನ್ನು ಡಿಕಪಲ್ ಮಾಡಬೇಕು. ಆಗಿಲ್ಲದ ತಂತ್ರಜ್ಞಾನಗಳು ನಮ್ಮ ಹತ್ರ ಇದೆ, ಬಯೋಟೆಕ್ನಾಲಜಿ ಇದೆ, ಅಣುಶಕ್ತಿ ಇದೆ, ಅನೇಕ ರೀತಿಯ ಹೊಸ ಟೆಕ್ನಾಲಜಿ ಇದೆ. ನಾವು ನಿಸರ್ಗದಿಂದ ಹೆಚ್ಚು ಹೆಚ್ಚು ಕಿತ್ತುಕೊಂಡು ಅದನ್ನು ಉಳಿಸ್ತೇವೆ ಅನ್ನುವ ವಾದವನ್ನು ಬಿಡಬೇಕು. ಆದಷ್ಟು ನಮ್ಮ ಬಳಕೆಯನ್ನು alternate use of energy and materials ಮಾಡಿ ಡಿಕಪಲ್ ಮಾಡಬೇಕು. ಸೊ ನನಗೆ ಈ ಡಿ ಐಡಿಯಾ ಆಫ್ ಡಿಕಪ್ಲಿಂಗ್ ಮತ್ತು ಸಸ್ಟೈನೇಬಲ್ ಲ್ಯಾಂಡ್ಸ್ಕೇಪ್ ಇದೆರಡನ್ನು ಹೊಂದಿಸಿಕೊಂಡು ಸ್ವಲ್ಪ ಯೋಚನೆ ಮಾಡಿದರೆ ಪರಿಹಾರ ಸಾಧ್ಯ ಅನಿಸ್ತದೆ. ಆದರೂ ಎಲ್ಲಿಗೆ ಈ ಪರಿಹಾರ ನಿಲ್ಲೋದ್ರ ಬಗ್ಗೆ ಭಾಳ ವಾದ ಇದೆ. ಈಗ ಎಂಬತ್ತು ಬಿಲಿ ಎಂಟು ಬಿಲಿಯ ಇದ್ದಾರೆ ನಮ್ಮ ಜನಸಂಖ್ಯೆ, ಹತ್ತು ಬಿಲಿಯದಲ್ಲಿ ಇದು ಪ್ಲ್ಯಾಟೋ ಆಗ್ತದೆ ಎರಡು ಸಾವಿರದ ಐವತ್ತರಲ್ಲಿ. ಈಗಲೂ ಡೆಮೋಗ್ರಾಫಿಕಲಿ ಕಮ್ಮಿ ಆಗ್ತಾ ಉಂಟು ಮುಂದುವರಿದಷ್ಟು. ಹೆಣ್ಣು ಮಕ್ಕಳಿಗೆ ಹೆಚ್ಚು ಅಧಿಕಾರ, ಅವ್ರ ಕೈಯಲ್ಲಿ ಜವಾಬ್ದಾರಿ, ಅವ್ರ ಕೈಯಲ್ಲಿ ಇನ್ಕಮ್ ಬಂದ ಕೂಡಲೇ ರಿಪ್ರೊಡಕ್ಷನ್ ಕಮ್ಮಿ ಆಗ್ತದೆ. ಇದು ಎಲ್ಲ ಕಡೆ ಆದ ಡೆಮೋಗ್ರಾಫಿಕ್ ಟ್ರಾನ್ಸಿಷನ್ ಅದು ನಮ್ಮಲ್ಲಿಯೂ ಆಗ್ತದೆ. ಅದು ಆಗುವ ಟೈಮಿಗೆ ಆಗಲೇ ಹತ್ತು ಬಿಲಿಯ ಇರ್ತಾರೆ. ನಾವು ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಇದನ್ನು ಅನ್ನೋದು. ಸೊ ಅದರ ಬಗ್ಗೆ ಅದೇ ಆ ಬಿಲ್ ರೀಸ್ ಅಂತ ಹೇಳಿದಲ್ಲ, ಒಂದು ಮೂರು ನಾಲ್ಕು ಬಿಲಿಯ ಅರ್ಥನಲ್ಲಿ ಸಪೋರ್ಟ್ ಮಾಡ್ಬೋದು ಹೆಚ್ಚು ಕಡಿಮೆ ಈಗ ಈಸ್ಟರ್ನ್ ಯುರೋಪ್ನಲ್ಲಿರುವಂಥ ಮಟ್ಟದ ಕಂಫರ್ಟ್ ಲೆವೆಲ್ನಲ್ಲಿ ಅಂತ. ಪಾರ್ಥಾ ದಾಸ್ಗುಪ್ತಾ ಅಂತ ಕೇಂಬ್ರಿಡ್ಜ್ನಲ್ಲಿದ್ದಾರೆ, ಇಕಲಾಜಿಕಲ್ ಇಕಾನಮಿಕ್ಸ್ನಲ್ಲಿ ಇವತ್ತು ಅತ್ಯಂತ ದೊಡ್ಡ ಹೆಸರು. ಅವರ ಪ್ರಕಾರ ಒಂದೂವರೆ ಎರಡು ಬಿಲಿಯನ್ ಜನ ಬದುಕ್ಬೋದು. ಅದು ಅಲ್ಲಿಗೆ ಹೋಗ್ತೇವೆ ನಾವು, ಯಾಕಂದರೆ ಈಗ ಜನಸಂಖ್ಯೆ ಕಮ್ಮಿ ಆಗ್ತಾ ಇದೆ ಮುಂದುವರಿದ ದೇಶಗಳಲ್ಲಿ. ಬಟ್ ಇದೆಲ್ಲ ಒಟ್ಟಿಗೆ ಆಗ್ತದ, ಆದರೆ ಹೋಗೋ ಮೊದಲು ನಾವೆಲ್ಲ ನಾಶ ಮಾಡ್ತೇವೆ ಅಂತ ಅದು ಗೊತ್ತಿಲ್ಲ.
ನನಗೆ ತಿಳಿದ ಮಟ್ಟಿಗೆ ನಾನು ಇದರಲ್ಲಿ ನಾನು ನನ್ನ ಕ್ಷೇತ್ರಕ್ಕಿಂತ ಸ್ವಲ್ಪ ಆಚೆ ಹೋಗಿ ನನ್ನ ಇಂಜಿನಿಯರಿಂಗು ಇಂದೆಲ್ಲ ಪರದಾಡಿ ಏನೇನೋ ಹೇಳಿದ್ದೇನೆ. ಕೆಲವು ತಪ್ಪುಗಳು, ಇನ್ಕನ್ಸಿಸ್ಟೆನ್ಸೀಸ್ ಇರ್ಬೋದು. ಆದರೂ ನಾವು ಸಮಗ್ರ ಚಿತ್ರಣ ಇಲ್ಲದೆ ಈ ರೀತಿ ನಿಸರ್ಗವನ್ನು ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನನಗನ್ನಿಸ್ತದೆ. ನಾಲ್ಕು ಮಾತುಗಳನ್ನು ಬಹಳ ಸಾವಧಾನದಿಂದ ಕೇಳಿದ್ದಕ್ಕೆ ಧನ್ಯವಾದಗಳು.